ಎರಡು ವಿಷಯ ಕೇಳೋದು ಮುಂದಿನ ಸಂದಿಗೆ ಬಾಯಿ ಕೇಳ್ತಿ ಮುಂದಿನ ಸಂದಿಗೆ ಹಾಡ್ಬೇಕು ಬರ್ಬೇಡ ಇಲ್ಲದಿಲ್ಲ ಮಾಲ್ಯ ಮನಿ ಸರ್ಸಂಗ್ ಕಮಿಟಿ ಅವರು ಪಾರ್ವ ಹಾರ್ರಿ ಅರ್ಸುದ ನಾನು ತಪ್ಪಿದ್ರೆ ಮಾರಾಯಣ್ ತಪ್ಪಂತ ಹೇಳಿ ಬಿಡ್ರಿ ಹೌದು ಆ ಬಾಯಿ ತಪ್ಪಿದ್ರು ನಾ ಬಾಯಿ ಹೊಲಸು ಮಾತಾಡೋಂಗಿಲ್ಲ ಮಳಿಂಗ್ರಾಯ್ ಹುಲ್ಜೆ ಅಂತ ಹಾನ ಮಾಳಿಂಗ ರಾಯ್ ಇರ ಜಾಗಿ ಯಾರು ಇತ್ತು ಆ ಜಾನಿಗೆ ಮಾಲಕರು ಯಾರು ಹ ಆ ಜಾಗಿ ಹೆಸರು ಯಾನಿತ್ತು ಇತ್ತು ಹೌದು ಮಾಳಿಂಗರಾಯ್ ಆ ಗುಡಿ ಕಟ್ಟಕ್ಕಿತ್ತ ಮೊದಲು ಹೌದು ಅಲ್ಲಿ ಯಶಸ್ ಮಂದಿ ವಾಸ ಮಾಡಿ ಹಬ್ಬರು ಅಲ್ಲಿ ಯಾನತ್ತಿದ್ರು ಹತ್ತಿದ್ರು ಆ ಊರ್ ಜಾಗ ಯಾರದು ಯಾರು ಮಾಲಾಕ್ರ ಇದ್ರು ಹೌದು ಅರೆ ಬನ್ನಿ ಗಿಡಕ್ಕೆ ಮುಂಡ ಸುತ್ತ ಮಾಡಿರಾಯ್ ಮುಂಡ ಸತ್ತದ ಬನ್ನಿ ಗಿಡಕ್ಕೆ ಯಾನ ಸಂಬಂಧ ಅಂದು ಹಿಂಗೆ ಕೇಳಬೇಕು ಪ್ರಶ್ನೆ ಅಂದು ಸಮಾಜರ ಶಾಂತಾರಿ ಹೌದ್ರಪ್ಪ ಹೌದು ಇಲ್ಲ ಹುಳ ಒಂದು ಒಳಗೆ ಸೇರ್ಯದೆ ಇಲ್ಲಿ ಆಹಾ ಡೊಬನಂದು ಹೊರಗೆ ಬರಲ್ ಈಗ ಹಂಗೆ ಕೈರಲ್ಲ ಹೋಗಿಲ್ಲ ಹೌದು ಅರಕ್ಯಾರಿ ಅರಮನಿ ಗುರುಮನಿ ಮಾಯಮ ಶಿವಸ್ಥಾನ ಗದ್ದಿಗೆ ಹೌದು ಯಾವತ್ತಿರ ಕಾಲಿ ಅಮೋಘಶನ ಗುರು ಅದಂತ ಸೋಮನಿಂಗ ಗುರಗೌರಿ ಹೌದು ಕೈಲಾಸದ ಗುರು ಮನುಷ್ಯ ಮರೆತಿ ಲೋಕದಾಗ ಮಗಾಗಿ ಬಂದ ನಾತ್ಯ ಪು ತೆಗೌಡ್ ಹೊಟ್ಟಿದೆ ಮಾದಣ್ಣ ಹೌದು ಗುರುಗೌರಿ ಸೋಮನಿಂಗ ಹೌದು ಪರಮಾತ್ಮ ಹೌದು ಅಮೋಘದನ ಭಕ್ತಿಗೆ ಆಗಿ ಹೌದು ಮಾಯ ಮಕ್ರಕ್ ಬಂದು ಹೇಳದ ಮೂಲ ಪೀಠ ಮುಮ್ಮೆಟ್ಟ ಅಮಗಷದ ಉಳ್ದ ಹೌದ್ರಪ್ಪ ಹೌದು ಮುಮ್ಮೆಟ್ಟ ಗುಡ್ಡಂದ್ರೆ ಏನು ಏನ್ರಪ್ಪ ಈ ಸದ್ಯ ಬಂಗಾರ ಗುಡ್ಡ ನಾಮಕರಣ ಈ ಹೌದು ಲಕ್ಷ ಲಕ್ಷ ಜನಗಟ್ಟೆ ಬಂದ್ರೆ ಯಾವಾಗ ಮದುಗೊಂಡ ಮಹಾರಾಜರು ಒಂದು ಗಡಿ ಗರೀಬ್ ಕುಟುಂಬದಾಗ ಹುಟ್ಟಿ ಅದು ಯಾವಾಗ ಹಾಡಿಕೆ ಮಾಡ್ಲಕತ್ರು ಹೌದು ಜಗತ್ತಿದಾಗ ಮೂಲಿ ಮೂಲಿ ಅಮಗ ಇವನೇ ಹೌದು ನಾಲ್ಕು ಮಂದಿ ಹೊಟ್ಟೇಲಿ ಇಪ್ಪತ್ತೊಂದು ಮಂದಿ ಗೊತ್ತಿತ್ತು ಹೌದು ಅವಾಗ ನಾವು ಅಟ್ಟೆ ಒಗಳಸ್ತೀವಿ ಮೊದಲು ಹೌದು ಹೌದ್ರಪ್ಪ ನೂರ ಒಂದು ಮಂದಿದು ಹರ್ಮರು ಹೌದು ಇವೆಲ್ಲರಿಗೆ ಪ್ರತ್ಯೇಕ ಆದ ಜಾಗ ಗೊತ್ತಾವೆ ಎಲ್ಲರಿಗೆ ಹೌದು ಹೌದ್ರಪ್ಪ ಸಾವಿರದ ಎರಡು ಮಂದಿ ಯಾರಿಗೆ ಕೇಳಿದ್ರೆ ಉರಿ ಬಿಡ್ತೀವಿ ಹೌದು ಹೌದು ಈಗ ನಿನ್ನೆ ಮಲ್ಕಾರ್ಸಿದ್ದು ಹಾದ ಎಲ್ಲಿ ಸೈದಾಪುರ್ ಹೌದ್ರು ಏಯ್ ಗಪ್ಕೊಂಡ್ರೆ ಭಯಗೊಳ್ ಎತ್ ಏಯ್ ಗಪ್ ಕುಂಡ್ರೋಚಿವ ಮತ್ತು ಎರಡು ಮೂರು ಎರಡು ಮೂರು ತಾಸ ಹಾಂ ಹಾಂ ಆ ದೇವ್ರ್ ಎಳ್ಳಕೆ ನುಡಿ ಬಂದ ಈ ದೇವರ್ಗಳಿಗೆ ಗಾಡಿಗೆ ಹೋತಾವೆಲ್ಲ ಹೌದು ಅಡುಗುಡ್ರಿ ಸಿದ್ರ ಮರಮ ತಿಳಿಲಿ ರೊಕ್ಕ ಬೇಡದಡ್ ಪಟ್ಟಿರಿ ಹೌದು ಮನೇಗ್ರಾಯ ಏನು ಮಾಡದ ಹೌದು ಬೀರಪ್ಪ ಏನು ಮಾಡದ ಹೌದು ಅಮೋಘ ಏನು ಮಾಡ್ದ ಹೌದು ಮಲಕಾರ ಶುದ್ಧ ಏನು ಮಾಡಿದ್ರು ಹೌದ್ರಪ್ಪ ಇದು ಮಂದಿಗೆ ಕೇಳೋ ಸಲುವಾಗಿ ಶುದ್ಧರ ನಮ್ಮ ಕಿಮಿಗೆ ಬೀಳಿ ಹೌದು ಮಾನವ ಜಲಮ ಸಪಲ ಅಲತ್ತೇಳಿ ಶುದ್ಧೋಟಿಗೆ ಮಾಡಿಕೊಂಡು ಹಾಡಿ ನೋಪುರದಾಗ ಮದಗೊಂಡು ಮಾರೋದ್ರ ಜಗ ಎಲ್ಲ ಮಾಡಿದ್ರು ಹೌದ್ರಪ್ಪ ಈ ಸೈದಾಪುರ ಖಾದೇವ್ ನಿನ್ನಿ ಹೌದು ಮಲಕಾರ ಶುದ್ಧನು ಬೆವರಿಗೆ ಬೆಳಿಸಿದ ಭೇಟಿ ಹೌದು ಖಂಡಾಪಟ್ಟಿ ಜನ ಕೂಡಿತ್ತು ವಿಚಾರ ಮಾಡಿ ನೀವು ಸತ್ಯ ಹೇಳ್ತ ಶಿವಸ್ಥಾನ ಮುನ್ನಿತ್ತು ಹೌದ್ರಪ್ಪ ಐದು ಗಂಟೆ ತನ ಮಳಿ ಬಿಡಲ್ದು ಹೌದು ಐದು ಗಂಟೆ ತನ ಮಳಿ ಸತ್ರಾಂಧಾರ ಮಳಿ ದೇವ್ರ ಭಕ್ತರ ಮನೆಯಾಗ ಅಲ್ಲಿ ಹೌದು ಹೊಬನೇ ರೋಗ ಕೊಟ್ಟು ಹೊತ್ಕೊಂಡು ತರಿಸಿದ ಮಲ್ಕಾರಿಸಿದ ಅವನ ಮನೆಯಾಗ ಮಾಪರ್ಸ ಚಂತನ ಊರಾಗ ಹೌದು ಐದು ಗಂಟೆ ತನ ಮಳಿ ಬಿಡಲ್ದು ಹೌದು ಬೇಣಿಸಿದ ಒತ್ತಾಟಿ ಕುತ್ತ ಮಲ್ಕಾರಿಸಿದ ಒತ್ತಾಟಿ ಕುತ್ತ ಹೌದು ಐದಾಯ್ತು ಇನ್ ಎತ್ತು ಕಂಬಳಿ ಹೊತ್ಕೊಂಡು ಹೋಗ್ಕೆಂದ್ರೆ ನಿಂದ್ರಿಸಿ ಭೇಟಿ ಮಾಡಿ ಒಳಕ್ ಕುಂಡಿಸಿ ಬಣ್ಣ ಯಬಸ್ರಸಿ ಯಬಸಿ ಆ ಸೈದಾಪುರ ಬಿಟ್ಟು ಅಂಬರೀಶ್ ದೇವ್ರ ಬಾಟಿಗೆ ಮಳಿ ಬಂದಾಯ್ತು ಹೌದು ಹೌದು ಶಿವಸ್ಥಾನ ಮುತ್ ಹೇಳಲ್ಲ ಇದ್ರಿಗೆ ಕೂತಿದ್ನ ತೆಲಿ ಮೊದ್ಲತ್ತು ವಯಸ್ಸಲ್ಲ ತಿಂಗಡ್ ಹೌದ್ರಪ್ಪ ಆ ಹೌದ್ರುಪಾ ಇದ್ರಿಗೆ ಕೂತಿದ್ ಒಬ್ರ ಮನೆ ಮುಂದೆ ಐದು ಗಂಟೆ ಮಳೆ ಬಂದಾಯ್ತು ಮಹಾರಾಜರ ಎಂಟು ಗಂಟೆ ತನ ಒಂದು ಹಳ್ಳಿ ಮಳೆ ಬರ್ಲಿಲ್ಲ ಭಂಡಾರ ಹಾರಿಸಿ ನೋಡಿರ್ಬೇಕು ವಾಟ್ಸಪ್ ಮೇಲೆ ಭಂಡಾರ ಹಾರದು ಹೌದ್ರಪ್ಪ ಏಳು ಚೀಲ ಭಂಡಾರ ಹಾರತಿ ಏಳು ಚೀಲ ಯಾವ ಜನ ಭೇಟಿ ಯಾಕೆ ಕೆಸರಾಗಿತ್ತು ಭಂಡಾರದಾಗ ಮಂದಿ ತುಳುದು ದಾಂಬ್ರಿ ಆದಂಗ ಆಯ್ತು ಹೌದು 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 ಎಂಟು ಗಂಟೆ ಕತ್ತನ ಮಳೆ ಆಗಿಲ್ಲ ಭೇಟಿಗೆ ಹೋಗಿ ಕೂತ್ರು ಕೂತ್ ಹನಿ ಚಾಲು ಆಯ್ತು ನಮ್ಮ ಊರಿಗೆ ನಾವು ಬಂದು ಇಂತ ದೇವ್ರವ ಹೌದು ಪರಮಾನಂದ ಹೌದು ಈ ಕಂಬಳಿ ಒಡೆಯರ್ ದೇವ್ರಿ ಅವು ಸೋಪ ದೇವ್ರ ಅಲ್ಲ ಅದಕ್ಕ ತಿಳ್ಕೊಂಡ್ ನಡ್ದು ತಿಳಿಯಾರ ತಿಳಿಯಂಗಿಲ್ಲ ಹೌದ್ ನಿನ್ನೆ ಹದಿಮೂರನೇ ತಾರೀಕಿಗೆ ಹೌದ್ ಹೌದು ಅದಕ್ಕ ಅಂತ ವಿಷಯ ಧರ್ಮರ್ ಕೇಳೋ ಸಲುವಾಗಿ ಸದ್ಭಕ್ತರು ಬಂದಿರಿ ಹೌದ್ರಪ್ಪ ಅಂದ ಅನಿಕೆಗೆ ಹೆಂಗ ಬೇರೆ ಬಂದವು ಹ್ಯಾಂಗ ಬಂದ್ರಿಪಾ ಬರೇ ಹುಯ್ಯ ಬೇಕತ್ತಾರ ಹ ಬಾಯಿ ಹಗಿ ಹಾಡಿದ್ರು ನನ್ನ ಪಾತ್ರೆಗಿತ್ತಿ ಹೌದಏನ ಪಾತ್ರೆಗಿತ್ತಿ ನನ್ನ ಪಾತ್ರೆಗಿತ್ತಿ ನೀನ್ ಬಿಟ್ಟು ಹೆಂಗ ನಾಯಿ ಇರ್ಲಿ ಹೆಂಗಿರ ಯಾರ ಬಿಟ್ಟವ್ರ ನಿಂತಾರೆ ಹತ್ಯಾರ ಹಾರ ಹತ್ತ್ಯಾರ ಹಾರ ಹೋಗ್ಯಾರ ಯಾರ ಪಾತ್ರೆಗಿತ್ತಿ ಬಿ ಹಾಳಾಗ ಹ ಕೆಂಪಂಗೆ ಅವ್ರ ಸನಿ ಹೈದಾತ್ರೆಗಿ ಮತ್ ಯಾರಿಗ ಯಾಕ್ರಿ ಯಾರಿಗೆ ಬೇಕಾದವ್ರ ಮಾಡ್ಯಾರ ಅದಕ್ಕೆ ಪರ್ವ ಬೇಡ ಗ್ಯಾಂಗ್ ಪಡೆಯದ ವಯಸ್ಸಾಗ್ಯಾವ್ ಹೌದ ವಯಸ್ಸು ಒಂದು ಸಣ್ಣವನ್ ವಯಸ್ಸನ್ ಮೇಳ ಬಾಳದೇನ್ ಹಿಡ್ದು ಹೌದು ಅದಕ್ಕೆ ಹಳಿ ಮ್ಯಾಳದ ಹೌದು ಈ ಪಾತ್ರೆಗೆತ್ತಿ ಜೋಡಿ ಕೂಡಿ ನಾನು ಪಾತ್ರೆಗೆತ್ತಿ ಅದಂದ್ರ ಉಮ್ದಿ ಮಾರಾಯಣ ಹುಚ್ಚ ಆಗ್ಯದ ತನಸಿಬೇಡ್ರಿ ತನಾತ ಹೌದು ಇಲ್ಲ ಮಾರ ಹೊಡಿ ಅಂದಿ ಹತ್ತು ನಮ್ ಸಂದಿ ಫಾರ್ವಾಳ ಹಾರಿಸೋದೆ ಹಾರಿಸದೆ ಅವ್ರಿ ಹಾರ್ಬಾಳ ಹಾರಿಸ ಅವ್ರು ಪಾರ್ವಾಳ ಅವನ್ ಪಾರ್ವಾಳಿ ಕೇಳಬೇಡ ಆ ಮುತ್ತ ಅವನ ವಯ ಶಿಟ್ಟದ ಬಿಡಿಬೇರ ಕೂತ ಉಳ್ಳಾಡ್ತ ಮುತ್ತೆ ಇಲ್ಲೇ ಹಿಂಗ ಮನೆಯಾಗ ಆಯ್ ಜೋಡಿ ಹಂಗ ಆಯ್ ಜೋಡ ಆಯ್ ಹಂಗ ತಾಳ ಅದಕ್ಕೆ ಹೇಳ್ತಾರ ಹೌದು ಅದಕ್ಕೆ ಸಾಮಾನು ಮುತ್ತೆ ಹೌದು ನಮ್ಮ ಮಾಸ್ತರ್ ಹಣ ಹಾನಲ್ರಪ್ಪ ಬಹಳ ಪ್ರಶ್ನೆ ಉತ್ತರ ಗರ್ಜಿಲ್ಲ ಟೈಮ್ ಪಾಸ್ ಮಾಡುವ ಗರ್ಜಿಲ್ಲ ಹೌದು ಟೈಮ್ ಬಹಳ ಉಳಿದಿಲ್ಲ ಉಳಿದಿಲ್ಲ ಎರಡ್ ವಿಷಯ ಕೇಳ್ತಾನ ಎರಡ್ ವಿಷಯ ಕೇಳುದು ಮುಂದಿನ ಸಂದಿಗೆ ಬಾಯಿ ಹೇಳೇಬೇಕು ನೀ ಹೋ ಹುಣಿಯ ಏನು ಮುಂಜಿನ ಸನಿ ನಾ ಹೇಳಿ ಹಾಡಬೇಕು ಅಯ್ಯೋ ಅರ್ಸು ಬಾರ್ ಬಾಳ ಇಲ್ಲಿದಿಲ್ಲ ಮ ಮಾಲಿ ಮನೆ ಸರ್ಸಂಗ ಆಗ್ಬಾರ್ದು ಅದು ಆ ಕಮಿಟ್ಟಿಯವರು ಪಾರ್ಗೊಳಕ್ಕೆ ಹಟ್ಟ್ಯಾರ ರೀ ಆ ಹರ್ಸಿದೆ ನಂದು ತಪ್ಪಿದ್ರೆ ಮಾರಾಯ ನಿನ್ ತಪ್ಪ ಅಂತ ಹೇಳಿಬಿಡ್ರಿ ಹೌದು ಆ ಬಾಯಿ ಕೆಪ್ಪು ನಾ ಬಾಯಲ್ಲಿ ಹೊಲಸು ಮಾತಾಡಂಗಿಲ್ಲ ಹೌದು ಆ ಅಜ್ಜ ಬಾತಿಂದ ಆರು ಗಂಟೆವರೆಗೆ ಹೌದು ನಾವ್ ಎಡ್ಡ ಮಕ್ಳು ಅಂದಿದ್ದವು ಹೌದ್ರಪ್ಪ ಪುರೈತಿ ಮುಗುಳ್ಯಾಳೆ ಮ್ಯಾಲೆ ಹತ್ತು ವರ್ಷ ಆಡಿದ್ರು ಸುಮಿತ್ರಾ ಎಲ್ಲಿ ಹೋದ ನಿಮ್ಮ ಮಗಳ್ಯಾಕೆ ಕತ್ತಿತ್ತಾರೆ ನನ್ಗ ಅವ್ರು ಹ್ಞೂ ಎಡ್ಡ ಮಂದಿ ಹೇಳ್ತಗದ್ರು ಹೌದು ಹೌದು ನಂದು ಒಂದು ತಚ್ಚಟದಾಗ ಹಿಂಗೆ ಅದ ಹೌದು ಒಮ್ಮ ಮಗಳಂದ್ರೆ ಮಗಳೇ ಕಂಡಿತ್ತನಾ ಹ್ಞೂ ಅದಲ್ಲೇ ಯಾನ್ ಕದಲು ಹಾಕಿತ್ತು ಆತು ಒಂದು ಖರೆ ಬದಲು ಮಾತಾಡೋಂಗಿಲ್ಲ ಹೌದ್ರಪ್ಪ ಸೊನ್ಯಾಳೆ ಗೌಣಜ್ ಹೊಡಿ ಮೊದಲು ಚೇಜ್ ಮ್ಯಾಲೆ ಹೌದು ಅಮಾವಾಸ್ಯೆ ಇದ್ರ ಮಾಡಿ ಹೇಳ್ತಾ ನಿಮ್ಮ ಜೋಡಿ ಹಾಡಲ್ಲ ಅಂದ್ರೆ ಇಪ್ಪತ್ತು ನಾಲ್ಕು ವರ್ಷ ಗೌಂಡ್ ಜೋಡಿ ಹಾಡಿಲ್ಲ ಕಡಿ ಸತ್ಯ ಹೋಗಾವ ಒಂದು ಭಂಡಾರ ಮುಟ್ಟಿ ಆಣಿ ಮಾಡಿ ಹೊಳ್ಳೆ ಒಳ್ಳೆ ಹಾಡು ಮ್ಯಾಳ ಅನ್ ಹೌದು ಹೌದ್ರಪ್ಪ ಮೊನ್ನೆ ನಡು ಗದ್ದ ಅದೇ ಕಲ್ಮೇಶಗೆ ಬೈದು ಮೊನ್ನೆ ಇದ್ರಾಗೆ ಸೊಣ್ಣೇಳ ಗೌಂಡ್ ಇದರಾಗ ಹೌದ್ರಪ್ಪ ಏ ಹತ್ತಿ ಅಂತಿ ಚಲೋ ಚಲೋ ಮ್ಯಾಳ ಭಂಡಾರ ಮುಟ್ಟಿದ್ರಿ ಒ ನೀವು ಹೌದು ಭಂಡಾರ ಮುಟ್ಟಿ ಹೊಳ್ಳಿ ಹಾಡ್ರಿ ಹೌದು ನಿಮ್ಮಲ್ಲಿ ಅಂಧರ್ಮ ಅದು ಅಂತಿದ್ದು ಹೌದು ಮಂದಿಯಾಗೆ ಹೇಳ್ತಾವೆ ಹಾಂ ಮತ್ತು ಭಂಡಾರ ನಮ್ಮ ಅಪ್ಪಂದು ಹಿಂತ ಭಂಡಾರ ಭಂಡಾರ ಮುಟ್ಟಿ ಹಾಡಿರೋ ಯಾವ ಭಂಡಾರ ಮುಟ್ಟಿ ಹಾಡ್ತೀರಿ ಅವರ ಪರಿಸ್ಥಿತಿ ಕೆಟ್ಟು ಹೋದ ತಲೆ ಸ್ಟೇಜ್ ಮೇಲೆ ಹೇಳಿದ್ದು ಹೌದಾ ಅದಕ್ಕೆ ಸತ್ಯ ಧರ್ಮರ ಭಂಡಾರ ಹಿಡಿದು ಸ್ವಾಮಿನಿಗೆ ಮಾರ ಎರಡು ಪ್ರಶ್ನೆ ಹೆಚ್ಕೊಂಬ್ಯಾನ ಮಾತು ಹೇಳ್ಬಿಡ ಆ ಎರಡು ಪದ್ದಶ್ರೀ ಎರಡು ಜನ ಕೇಳ್ತದ ಏ ಅಡ್ಡು ಕೇಳು ಆ ಹಾಲು ಮತ್ತು ನಾ ಕೇಳ್ತಾ ಮುಂದಿನ ಸಂಧಿಗೆ ಹೇಳಿ ಹಲೋ ಹಲೋ ಆ ಬಾಯಿ ನನ್ನ ಹೊಟ್ಟೆ ಒಡಿ ಆ ಅಲ್ಲಾದ್ರ ಅಪ್ಪನ ಹೊಟ್ಟಿ ಬಹಳ ಬಿರುಸಕ್ ತಿಳ್ಕೊಂಡು ತಮ್ಮ ಊರಿಗೆ ಕೊಯ್ ಹಬ್ಬಕ್ ಹೊಟ್ಟಿ ಕಮ್ಮಿಟಿ ಕೇಳ್ರಿ ಮೊದ್ಲ ಬೇಡ ಪ್ರಥಮದಲ್ಲಿ ಬಂದು ಹೌದ್ರಪ್ಪ ಯಾವ ಪಂಚಶೂನ್ಯಲ್ಲಿ ವಾರ್ಷಗಿರ್ತಕ್ಕಂತ ಹೌದು ಹೌದ್ರಪ್ಪ ಪಂಚಮುಖದ ಪರಮಾತ್ಮನ ಪಾದಕ ಕೂಡ ಅನಂತ ಕೋಟಿ ದೀರ್ಘ ದಂಡ ನಮಸ್ಕರಿಸಿ ಹೌದ್ರಪ್ಪ ಆತನ ಶಿಷ್ಯ ಅನಿಸಿಕೊಂಡಿರ್ತಕ್ಕಂತ ಯಾರಪ್ಪ ಯೋಗಿ ಅಮ್ಮ ಘೋಷ ಸಾಧು ಅಮ್ಮ ಘೋಷ ಋಷಿ ಅಮ್ಮ ಘೋಷ ಮುನಿ ಅಮ್ಮ ಪಾದಕ ಕೂಡ ಅನಂತ ಕೋಟಿ ದೀರ್ಘ ದಂಡ ಪರಿಣಾಮಗಳನ್ನು ಅರ್ಪಿಸುತ್ತ ಹೌದು ಹೌದು ಇಲ್ಲಿ ಕೂಡಿರತಕ್ಕಂತ ಗುರು ಹಿರಿಯರಿಗೆ ಹಾಗೂ ಅಕ್ಕ ತಂಗಿಯರಿಗೆ ಹಾಗೂ ತಾಯಿ ತಂದ್ರಿಗಿ ಹಾಗೂ ಪುರಾಣ ಪಂಡಿತರಿಗೆ ಕೂಡ ಅನಂತ ಅನಂತ ಕೋಟಿ ನಮಸ್ಕರಿಸಿ ಹೌದು ಎರಡು ವಿಷಯಗಳನ್ನ ಮಾತಾಡ್ಬೇಕಾಗ್ಯದ ಮಾತಾಡ್ರಪ್ಪ ಆದ ಕಾರಣ ದೈವಪ್ಪ ಅಂದ್ರೆ ಒಂದು ದೇವ್ರ ಇವು ಎರಡು ಮ್ಯಾಳುಗಳಪ್ಪ ಅಂದ್ರೆ ನಿಮ್ ಹೌದು ಹೌದ್ ಆದ್ರೆ ದೈವ ಕೂತು ಏನೋ ಒಂದ್ ಎರಡು ಪ್ರಶ್ನೆ ಜ್ಞಾನ ದೃಷ್ಟಿದಿಂದ ಜಗಳ ಮಾಡ್ರಿ ಅಂದ್ರೆ ನಾವು ಎರಡು ಪ್ರಶ್ನೆ ಇಡ್ರ ಇಲ್ಲ ನೀವು ಹಾಡ್ಕೋತೇವ್ರಿ ಅಂದ್ರೆ ಹಾಡ್ಕೋತೇವ್ ಹೋರು ಹ್ಯಾಂಗ ಹೇಳ್ತಿರ ಹಂಗ ದೈದ ಮ್ಯಾಗ ವಿಷಯ್ರಿ ಅಲ್ಲ ಹಾ ಆದ ಕಾರಣ ಪ್ರಶ್ನೆ ಹಂಗಪ್ಪ ಅಂತ ಕೇಳಿದ್ರಿ ಈಗ ಹೇಳ್ಯಾರ ಹೇಳ ಯಾವ್ದೇ ಪ್ರಶ್ನೆ ಮಾಡಿದ್ರ ಸಂತ ಸಂತ ಬಿಡುಗಡೆ ಆಗ್ಬೇಕಂತ ಹೇಳ್ರಪ್ಪ ಮಾತಾ ಹೌದಲ್ರಿ ಆದ್ರಹ ಪ್ರಥಮ ಪ್ರಶ್ನೆ ಯಾವ್ದಪ್ಪ ಅಂತ ಕೇಳಿದ್ರ ಯಾವ್ರಪ್ಪ ಈಗ ಸದ್ಯಕ್ಕೆ ಎಲ್ಲರಿಗ ಮನಿ ಕುಲ ದೇವರ ಅದಾನ ಆದ್ರ ಶಿವನ ಮನಿ ಕುಲ ದೇವರು ಯಾರು ಅಂದ ಏನು ಪರ್ಶ್ನಿಯರು ಎಲ್ಲಾರ ಕುಲದೇವರು ಅದಾನ ಅದನಪ್ಪ ಶಿವನ ಮನಿ ಕುಲದೇವರು ಯಾರು ಎಷ್ಟು ಮಂದಿ ಇದ್ರು ಮತ್ತದ್ರ ಹೆಣ್ಮಕ್ಳು ಎಷ್ಟು ಮಂದಿ ಅಂದೋ ಇದು ಒಂದೇ ಹೌದು ಹೌದು ಅಂತ ಏನಪ್ಪಾ ಅನ್ರಿಪ್ಪ ಶಿವ ಪಾರ್ವತಿ ಅದಾರ ಹಾ ಅದಾರ್ಯಪ್ಪ ಆದ್ರೆ ಸ್ವತಃ ಪಾರ್ವತಿ ಗರ್ಭಧಾರಣ ಮಾಡಿ ಎಷ್ಟು ಮಕ್ಕಳು ಹಣದಾಳೋ ಗರ್ಭಧಾರಣ ಮಾಡಿ ಇರ್ಲಕ್ಕಬೇಕು ಮಕ್ಕಳಿಗೆ ಎಷ್ಟು ಮಂದಿಗೆ ಹಣದಾಳ ಆರು ಶಾಸ್ತ್ರ ಹದಿನೆಂಟು ಪುರಾಣದಾಗ ಹಿಂಗ ಲೆಕ್ಕಿಬೇಕು ಯಾವದು ವೇದ ವ್ಯಾಸ ರಚಿಸಿಟ್ಟಂತ ಗ್ರಂಥದಾಗಿರ್ಲಕ್ಕಬೇಕು ಹೌದಾ ಒಂದನೇ ಭಾಗ ಎರಡನೇ ಭಾಗ ಪುರಾಣ ಇಲ್ಲಿ ನಡೆಯಿಲ್ಲ ವೇದ ವ್ಯಾಸ ರಚಿಸಿಟ್ಟಂತ ಗ್ರಂಥ ಹ್ಯಾಂಗಪ್ಪ ಇಲ್ಲಿ ಕೇಳು ಪೈಲಾ ಪ್ರಥಮಕ ಶಿವ ಪುರಾಣ ಶಿವ ರಚಿಸಿಟ್ಟಿದ್ರು ವಿಷ್ಣು ಪುರಾಣ ವಿಷ್ಣು ಆಗಮಿಸಿಟ್ಟಿದ್ರು ಬ್ರಹ್ಮಪುರಾಣ ಈಗ ಅಲ್ಲಿ ಕಡೆ ರಚಿಸಿಟ್ಟಿದ್ರು ಅಲ್ಲಿ ಕಡೆ ಗಂಧನ ಹೊಟ್ಟೆಲಿ ಹುಟ್ಟಿ ಬರ್ಸರ ಋಷಿಯ ಮಗನ ಆಗಿ ನಿಮಿಷ ಆರೇದೊಳಗೆ ಇಪ್ಪತ್ತೊಂದು ಲಕ್ಷ ಶ್ಲೋಕ ತಕೊಂಡು ಬರ್ದಾನ ಅದ್ಯಾರು ವೇದ ವ್ಯಾಸ ಹದಿನೆಂಟು ಪುರಾಣ ಅವ ಯಾವು ಶಿವ ಪುರಾಣ ವಿಷ್ಣು ಪುರಾಣ ಬ್ರಹ್ಮ ಪುರಾಣ ಮಾರ್ಕಳೆ ಪುರಾಣ ಅಗ್ನಿ ಪುರಾಣ ವಾಯು ಪುರಾಣ ಗರುಣ ಪುರಾಣ ಬ್ರಹ್ಮವೇ ಪುರಾಣ ಬ್ರಹ್ಮ ವರ್ತನ್ ಪುರಾಣ ಲಿಂಗ ಪುರಾಣ ಹಿಂಗ್ ಹದಿನೆಂಟು ಪುರಾಣ ಅದಾವ ಹೌದು ಆದ್ರೆ ಹದಿನೆಂಟು ಪುರಾಣದಾಗ ಸ್ವತಃ ಪಾರ್ವತಾ ದೇವಿ ಗರ್ಭಧಾರಣ ಮಾಡಿ ಅದ ಎಷ್ಟು ಮಕ್ಕಳು ಹಡದಾಳ ಅವು ಯಾವ ಪರ್ವತದಾಗ ಹಡದಿದಳು ಅವ್ರು ಎಲ್ಲಿ ಬಿಟ್ಟಾಳಿಗೆ ಮಕ್ಕಳು ಎಲ್ಲಿ ಅವ ಈ ಪ್ರಶ್ನೆದ ಉತ್ತರ ಹೌದು ಮುಂದೆ ಹೋಗಲಿಕ್ಕೆ ಚಾನ್ಸ್ ಇಲ್ಲ ಅಂದೋ ಮುಂದ್ ಹೋಗ್ಬರ್ತಾವ ಇಲ್ಲ ಬರ್ತಾ ಅಂದ್ರೆ ಬರ್ತಾ ಅಂತ ಹೇಳಬೇಕು ಬರ್ಲಿಲ್ಲ ಅಂದ್ರೆ ಇಲ್ಲ ತಿಳ್ಬೇಕು ಹೌದ್ ಹೌದು ಸಾಕು ಸಾಕು ಡಾಡ್ ಇವ ನೇಗಲು ಭಾಳ ಗುಂಪು ಹಚ್ತಾನೆ ರೀವ ಹ್ಞೂ ಚಲೋ ನೀಗಲು ಹಚ್ಚಿ ನೇಗಲು ಹಚ್ಚಿದ ಗುಂಪು ಮುರಿಬೇಕು ನೆಗರ ಮುರಿಬೇಕು ಮಾಡಿ ಇಡ್ತಾನೆ ಒಟ್ಟು ಗೆಳೆ ಹೊಡಿದೆ ಇದು ಆರು ಗಂಟೆ ತನ ದುಡಿಬೇಕಾಗಿದೆ ಎತ್ಕೊಳ್ಳಿಲಿ ಆ ನಡುವೆ ನೇಗಲು ಮುಡಿತಾನೆ ಇವ ಹೌತ್ ಅದು ಅದಕ್ಕೆ ಹದಿನೆಂಟರಾಗ ಎಡ್ಡು ಕೇಳ್ಯಾರ ಹೌದು ಹಾಲ್ ಮತ್ತದೇ ಯೂಟ್ಯೂಬ್ ಅದವ್ರು ಎಲ್ಲೇ ಕಚ್ಚಿ ಬಿಚ್ಚಿ ಬಿಡಬೇಡ್ರಿ ಹ್ಮ್ ಎಲ್ಲಾ ಕಡೆ ದಂಗಾಲಿ ಅದಕ್ಕೆ ಯಾರ ಹೌದು ಅದಕ್ಕೆ ಮಾಳಿಂಗ್ ರಾಯ್ ಹುಜ್ಜೆ ಅಂತ ಹಾನ ಹೌದು ಹೌದನ್ರಿಪ್ಪ ಮಾಳಿಂಗ್ ರಾಯ್ ಇರೋಕ್ಕಿಂತ ಮೊದಲು ಆ ಜಾಗ ಯಾರ್ದಿತ್ತು ಹೌದು ಹೌದು ಆ ಜಾನಿಗೆ ಮಾಲಕರು ಯಾರು ಹ ಆ ಜಾಗಿ ಹೆಸರು ಯಾನಿತ್ತು ಹೌದು ಮಾಳಿಂಗರಾಯ್ ಆ ಗುಡಿ ಕಟ್ಟಕ್ಕಿತ್ತ ಮೊದಲು ಅಲ್ಲಿ ಯಶಸ್ ಮಂದಿ ವಾಸ ಮಾಡಿ ಬಾಬರು ಅಲ್ಲಿ ಏನ್ ಹತ್ತಿದ್ರು ಆ ಊರ್ ಜಾಗ ಯಾರು ಯಾರು ಮಾಲಾಕರಿದ್ರು ಹೌದು ಬನ್ನಿ ಗಿಡ ಮುಂಡ ಸುತ್ತ ಮಾಳಿಂಗರಾಯ್ ಮುಂಡಾ ಸಾ ಮಾಳಿಗರಾಯ ಏನು ಸಂಬಂಧ ಅಂದ ಹಿಂಗ್ ಕೇಳ್ಬೇಕು ಪ್ರಶ್ನೆ ಹ

ಇರ್ಲಿ ಮಠಮಂದಿ ನಮ್ಮದು ಅದ ಮಂದಿ ನಮ್ಮದು ಪಳಕ್ ಕೇಳೋಕೆ ಬಂದದ ಎಲ್ಲ ನಮ್ಮದೆ ಹೌದು ಹೋಗಲಿಲ್ಲ ಎಲ್ಲ ನಮ್ಮದು ಚೆಳುದ್ ಮಂದಿ ನಮ್ಮದು ಹೇಳುದ ಮಂದಿ ನಮಗೂ ನಮ್ಮ ಮ್ಯಾಲೆ ಯಾ ಮ್ಯಾಲೆ ಮ್ಯಾಲಕ್ಕೆ ಪ್ರೇಮಿತ್ತು ಅವರು ಹಾಡು ಕೇಳೋಕೆ ಬಂದರು ಅಂದ್ರೆ ನಮ್ಮವ್ರು ರೀ ಅವು ಹೌದು ಹೌದು ಅದಕ್ಕೆ ಸಮಾಧಾನ ಹೇಳ್ಯಪ್ಪ ನಾ ಹಾಲ್ ಮತ್ತು ಕೇಳಿದ ಬಂದ್ರೆ ಹೇಳಿ ಬಲೆ ಅದು ವಿಷಯ ಬೇಡೆ ಬೇಡ ಅಂದ್ರೆ ಬಿಟ್ಟು ಬಿಡ್ಲಾಕ ಬರ್ತದೆ ಅದು ಹೌದು ಹಾಂ ಅಟ್ಟ ನೀ ಅನ್ಕನವರು ಅಂದ್ ಬಿ ಪಿ ಏರ್ಸ್ಕೊಂಡು ನೀ ಶುರು ಮಾಡಿದೆಪ್ಪ ನನ್ನ ನಾನು ಬಿ ಪಿ ಏರ್ತಂದ್ರೆ ಭಾಳ ಅನಗಡೆ ಆತ ದೇವ್ರು ಹೇಳ್ದಂಗೆ ಆತದ ಎಲ್ಲ ನಮ್ಮವ್ರು ಅಂದ್ರೆ ಹೋಗವನ ಎಲ್ತನ ಇಲ್ತಾನ ಅದಕ್ಕೆ ಬಹಳ ಮಾತಾಡೋದು ಬೇಡ ಹೌದ ಬಾಯಿ ಹಾಡಿಕೊಳ್ಳೋ ಮಂದಿ ಚಂದ ಭಾಳ ಅದ ಏಯ್ ಗಪ್ಪ ಗಲೀನ ನಿಂದ ಕೇಳ್ಯದ ಇಲ್ಲಿಗ ಅಂತ ಅಂಗಾಲ್ಯ ಶುರು ಮಾಡಿದೀನಿ ಗಪ್ಪ ಕೂತ್ ನೀ ಝಾಡ್ ಅಂದಿದೀಗ ಬಂದು ಹೌದಾ ಹ್ಞೂ ಅಷ್ಟೇ ಗದ್ದಲು ಮಾಡಂಗಿಲ್ಲ ಒಟ್ಟು ಜಾತ್ರೆ ಹಾಳು ಮಾಡಿಲ್ಲ ಇಲ್ಲಿ ಇಲ್ಲಿ ಹಾಂ ನಾಲ್ಕು ಗಂಟೆ ತನಕ ಕೇಳುದು ನಾಲ್ಕು ಗಂಟೆನ ದೇವ್ರು ಹೇಳಿಕೆ ಕೇಳುದು ಮುಂದೊಂದು ಪಾಳಿ ಬಂದ್ರೆ ಹಾಡುದು ಇಲ್ಲಿ ಕರೆ ಜಾತ್ರೆ ಇದು ಎಲ್ಲಾರದು ಹೌದು ಹೌದು ಅಟ್ರಾಪಗಡಿ ಜಾತ್ರೆ ಜಾತ್ರೆ ಇದು ಹೌದು ಎಲ್ಲಾರು ಬಂದು ಚಂದ ಜಾತ್ರೆ ಮಾಡಿದ್ರೆ ಜಾತ್ರೆ ಹೌದು ಮಹಿಂತ ಇಂಥ ಜಾತ್ರೆ ಒಳಗೆ ಯಾರ್ಯಾರು ಬಂದು ಕೆಡದು ಹೌದು ವರಸ್ತನ ನಿಮ್ಮ ಮನ್ಯಾಗ ಸಂಸಾರ ಸುದ್ದಾಗ ಇಲ್ಲ ಒಂದು ವಿಷಯಕ್ ನಡ್ಬೋದು ಇದು ಆ ಮಾಳಿಂಗರಾಯನು ಅಟ್ಟೆ ಆ ಅಮೋಘಶದನು ಅಟ್ಟೆ ಹೌದ್ರಪ್ಪ ಯಾರು ಮಾನಸ್ತಾರ ಮಾಲಿಂಗರಾಯಗ ಹಂಗ ಅವ್ರಪ್ಪ ಅವ್ರಿಗೆ ದೊಡ್ಡವ ಹೌದು ಯಾರ ಅಮೋಘಶದಕ್ ಮಾನಸ್ತೀರಿ ಅವನ ವಿಷಯದ ನಿಮ್ಮ ಅಪ್ಪ ನಿಮ್ಗೆ ದೊಡ್ಡ ಅವ ಭಕ್ತಿ ಕಾರಣ ದೇವರ ಒಳಗೆ ಭೇದ ಇಲ್ಲ ಅವ ಎಷ್ಟು ದೊಡ್ಡದಾನ ಹೌದು ಪರಮಾತ್ಮ ಒಂದು ಅವನಿಗೆ ಕೊಟ್ಟಾನ ಹೌದು ಇವ ಎಷ್ಟು ದೊಡ್ಡದಾನ ಮೋಕ್ಷಿತ ಹೌದು ಇವನ್ ಇವನಿಗೆ ಕೊಟ್ಟಾನ ಹೌದು ಯಾರ್ಯಾರು ದೊಡ್ಡದಾರ ಪಗಾರ ಕೊಟ್ಟ ಪರಮಾತ್ಮ ಕಳಿಸ್ಯಾನ ಹೌದು ಹೌದು ಅದಕ್ಕೆ ದೇವರ ಒಳಗ ಭೇದ ಮಾಡಿ ಪ್ರಶ್ನೆ ಕೇಳುದು ಅಂದ್ರೆ ವಿಷಯ ಹಂಡ್ಲಿ ಹೌದು ಹಾಲ್ ಮತ್ತ ವಿಷಯ ಮೂಲ ಎಲ್ಲರಿಗೆ ತಿಳಿಲಿ ಅಂತ ಹೇಳಿ ಕೇಳ್ತಿರ್ತಾನ ಹೌದು ಅದಕ್ಕೆ ಶೆಟ್ಟಿ ಬಂದ್ ಬಳಿ ಕೇಳೋ ಗರ್ಜಿರ ಇಲ್ಲ mouse) <coughs> <coughs>